ಶೆಟ್ರೆ, ನಿಜವಾಗ್ಲೂ ಶೆಟ್ರೆ ಅಂದರೆ ರಿಷಬ್ ಶೆಟ್ರೆ, ಕಾಂತಾರ ಸಿನಿಮಾ ನೋಡಿದೆ. ನಿಮಗೆ ನೇರವಾಗಿ ಒಂದಷ್ಟು ಕ್ವಶನ್ ಕೇಳೋಣ ಅಂತ ಅನ್ನಿಸ್ತು. ಆ ಸಲುವಾಗಿ ತುಂಬ ಗಂಭೀರವಾದ ಕ್ವಶನನ್ನು ಕೇಳ್ತಾ ಇದ್ದೀನಿ ನಾನು. ನಾನು ನಿರೀಕ್ಷೆ ಮಾಡಿರಲಿಲ್ಲ ನೀವು ಹಿಂಗೆಲ್ಲ ಮಾಡ್ಬೋದು ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆ ಹುಡುಗಿ, ಆ ಹೀರೋಯಿನು ಕಾಂತಾರ ಗೆಲ್ಲಬೇಕು ಅನ್ನೋ ಸಲುವಾಗಿ ಅಥವಾ ಕಾಂತಾರ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಸೂರ್ಯ ಮುಳುಗೋ ತನಕ, ಅದರಲ್ಲೂ ಸೂರ್ಯ ಮುಳುಗುವವರೆಗೂ ತಡೀರಿ ಅಂತ ಒಂದು ಡೈಲಾಗ್ ಬೇರೆ ಬರುತ್ತೆ. ಅದು ನೋಡ್ದವನಿಗೆ ಸೂರ್ಯ ಮುಗ್ದಾದ್ಮೇಲೆ ಒಂದು ಮಾರಿ ಹಬ್ಬ ಇದೆ ಅಂತ ಅಂದ್ಕೊಂಡೆ. ಸೊ ನಿರೀಕ್ಷೆ ಮಾಡ್ತಾಯಿದ್ದೆ. ಇಷ್ಟೆಲ್ಲ ಮಂತ್ರ ಎಲ್ಲ ಹಾಕ್ಕೊಂಡು ಆನಂತರ ಲೈಕ್ ರಾಜಕುಮಾರಿ ತಂದೆ ಮೈ ಮೇಲೆ, ಅಂದರೆ ಮಹಾರಾಜನ ಮೈ ಮೇಲೆ ಏನೋ ಒಂಥರ ಮಂತ್ರಶಕ್ತಿ ಆಹ್ವಾನ ಆಹ್ವಾನ ಆಗುತ್ತೆ ಅನ್ನೋ ಅನ್ನೋ ರೀತಿಯಲ್ಲಿ ಅವರು ಒಂದು ಸಲ ಮೈ ಕೊಡ್ಕೋದು ಅದೆಲ್ಲ ನೋಡಿದಾಗ, ಇಲ್ಲ ಈಗೊಂದು ಶಕ್ತಿ ಇವರಲ್ಲಿ ಬಂತು, ಈಗ ನೆಕ್ಸ್ಟು ದೊಡ್ಡದಾದಂಥ ಆ್ಯಕ್ಷನ್, ಅದರಲ್ಲೂ ಮಂತ್ರವಾದಿ ಬೇರೆ ಅವ್ರ ಜೊತೆಗಿದ್ದಾರನ್ನೋ ಸಲುವಾಗಿ ದೊಡ್ಡ ಆ್ಯಕ್ಷನ್ ಇದೆ, ದೊಡ್ಡ ಪ್ರತಿರೋಧ ಅಂತೂ ಒಡ್ಡುತ್ತಾರೆ ಇವರು ನಿಮ್ಮ ವಿರುದ್ಧವಾಗಿ ಅಂತ ನಾನು ಅಂದ್ಕೊಂಡೆ. ಆ ಮಂತ್ರವಾದಿ ಬಂದವನು ಅವನಾದರೂ ಏನಾರು ಮಾಡ್ದನ ಕೇಳಿದ್ರೆ ಅವನಿಂದನೂ ಏನೂ ಮಾಡೋಕ್ಕಾಗಿಲ್ಲ. ಅವನು ಒಂದೇ ಹೊಡೆತಕ್ಕೆ ಪಡ್ಚಾದ. ನೆಕ್ಸ್ಟು ಹೀರೋಯಿನ್ ತಾನು ಹೋಗ್ತೀನಂತ ತಂದೆನ ಎದುರಿಸ್ಕೊಂಡು ತಂದೆನ ಅಡ್ಡ ನಿಂತು ಮುಂದೆ ಹೋಗೋದು ನೋಡಿದಾಗ ಈಗ ಒಂದು ದೊಡ್ಡ ದಂಗಲ್ಲಿದೆ ಅಂತ ಅಂದ್ಕೊಂಡೆ. ನೀವು ಒಳ್ಳೆ ಕೋಳಿ ಮರಿನ, ನೀವೇ ಹೇಳ್ತೀರಿ ಕೋಳಿ ಮರಿ ಕುತ್ತಿಗೆ ಮುರಿದಂಗೆ ಮುರಿದಾಕ್ಬಿಟ್ರಿ ಅವ್ರನ್ನ. ಯಾರಿಗಾರು ಸಿಟ್ಟು ಬರದೇ ಇರುತ್ತೆ ನೀವೇ ಹೇಳಿ. ಮತ್ತು ಅದಾದ ನಂತರ ಈಗ ಈಗ ರಾಜ ರೆಡಿ ಆಗ್ತಾನೆ ನನ್ನ ಮನಸ್ಸಲ್ಲಿ, ಈಗ ರಾಜ ರೆಡಿ ಆಗ್ತಾ, ಈಗ ಹೊಡಿತಾ ಅಂತ ಹೊಡಿತಾ ಒಂದಷ್ಟು ದೊಡ್ಡ ಜುಗುಲು ಬಂದಿ ನೋಡ್ಬೋದು ಅಂತ. ಬಟ್ ರಾಜನ ಕಥೆನೂ ಕೂಡ ಹಾಗೆ ಆಗುತ್ತೆ. ಹಂಗಾದಾಗ ತುಂಬ ಬೇಜಾರಂತ ಅನಿಸುತ್ತೆ. ಯಾಕಂದರೆ ನಾನು ಎಲ್ಲ ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಅದ್ಭುತವಾಗಿದೆ, ಫಸ್ಟಿಂದ ಲಾಸ್ಟ್ವರೆಗೂ ಅದ್ಭುತವಾಗಿದೆ. ಇದೊಂಥರ ಸುಮ್ಮನೆ ಮಜವಾಗಿ ಕೇಳ್ತಾ ಇದ್ದೀನಿ, ಯಾಕಂದರೆ ನಾ ಆ ಥರ ನಿರೀಕ್ಷೆ ಮಾಡಿದೆ ಅಂತ. ಆ ನಿರೀಕ್ಷೆ ಹುಸೇ ನಾನು ಸಿಕ್ಕಾಪಟ್ಟೆ ಏನೋ ಈಗ ಮಂತ್ರಶಕ್ತಿ ಅವ್ರ ಮೈಲಿ ಬಂದು ಮೈಮಲ್ಲಿ ಮೈಯಲ್ಲಿ ಬಂದಿರೋ ಕಾರಣಕ್ಕೆ, ಅಂದರೆ ಆ ಮಂತ್ರವಾದಿ ಏನೋ ಮಾಡಿರೋ ಕಾರಣಕ್ಕೆ ಇನ್ನು ಅವ್ರದ್ದು ಕೈಯೆಲ್ಲ ನಾಲ್ಕು ಐದು ಕೈ ಆಗುತ್ತೆ ಆ ಥರ ಎಲ್ಲ ಯೋಚನೆ ಮಾಡ್ತಾಯಿದ್ದೆ ನಾನು. ಹೀಗೆಲ್ಲ ಆಗುತ್ತೆ, ಇದು ಇದು ಬ್ಯಾಗ್ ಮುಗಿಯೋ ಒಂದು ಆಟ ಅಲ್ಲ ಅಂತ ಅಂದ್ಕೊಂಡೆ. ಬಟ್ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಸಿನಿಮಾ ನಮ್ಮರಲ್ಲಿ ತುಂಬ ಅದ್ಭುತವಾದ ಥಿಯೇಟ್ರ್. ಅದ್ಭುತ ಥಿಯೇಟ್ರ್ ಅಂತಂದರೆ ನಿಮಗೆ ಸೌಂಡ್ ಸರಿಯಾಗಿ ಸೌಂಡು ಕಿವಿ ತೆಗೆದು ಸ್ಪೀಕರ್ ಒಳಗೆ ಇಡಬೇಕಾಗತ್ತೆ, ಸೌಂಡ್ ಕರೆಕ್ಟಾಗಿ ಕೇಳಿಸ್ಕೋಬೇಕಂತಂದ್ರೆ. ಕಣ್ಣನ್ನು ವಿಜುವಲ್ಸ್ ಕಡೆ ಹರಿಯೋ ಹರಿಯೋಕೆ ಬಿಡೋದಾ ಅಥವಾ ಈ ಸೌಂಡನ್ನು ಗಮನಿಸೋದಾ ಅಂತ ಹೇಳೋದ್ರ ಬಗ್ಗೆ ಕನ್ಫ್ಯೂಸ್ ಆಗುತ್ತೆ. ಅಷ್ಟು ಒಳ್ಳೆ ಥಿಯೇಟ್ರು, ಅಷ್ಟು ಕೆಟ್ಟದಾಗಿದೆ ಅಂತ ಥಿಯೇಟ್ರು ಅಷ್ಟು ಕೆಟ್ಟದಾಗಿದೆ. ಏನು ಅಂದರೆ ಏನೂ ಕೇಳಿಸಲ್ಲ. ಅದು ಮ್ಯೂಸಿಕ್ ಜೊತೆ ಸೌಂಡು ವಾಯ್ಸ್ ಮಿಕ್ಸ್ ಆದ್ರಂತೂ ಏನೂ ಕೇಳಿಸಲ್ಲ ಅಂಥ ಥಿಯೇಟ್ರಲ್ಲಿ. ಅಂಥ ಥಿಯೇಟ್ರಲ್ಲಿ ಆ ಸೌಂಡ್ ಕೇಳದಿದ್ರೂ ಪರವಾಗಿಲ್ಲ ಅಂತ ಕೊನೆ ತನಕ ಸಿನಿಮಾ ನೋಡಿದಾಗಲೂ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ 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 ಅನ್ನೋ ಒಂದು ಭಾವನೆ, ಅಂದರೆ ಮುಗಿಬಾರ್ದು ಅನ್ನುವಂಥ ಥಿಂಕು ಹಾಗೆ ಹಾಗೆ ಬರುತ್ತೆ ಅಂತ ಹೇಳಿದ್ರೆ ನೀವೇ ಯೋಚನೆ ಮಾಡಿ ಸಿನಿಮಾ ಹೆಂಗಿರ್ಬೋದು ಅಂತ. ಇನ್ನು ನಾನು ದೊಡ್ಡ ಥಿಯೇಟ್ರಲ್ಲಿ ಅಥವಾ ಒಳ್ಳೆ ವಾಯ್ಸ್ ಎಲ್ಲ ಕ್ಲಾರಿಟಿ ಬರುವಂಥ ಥಿಯೇಟ್ರು ಇದು ಪರವಾಗಿಲ್ಲ, ಇದು ನಮ್ಮದು ತುಂಬ ಹಳ್ಳಿಯಾಗಿರೋ ಕಾರಣಕ್ಕೋಸ್ಕರ ಅಂಥ ಥಿಯೇಟ್ರೇ ಇರೋದು. ಸಿನಿಮಾಗೆ ಯಾವತ್ತೂ ಸಪೋರ್ಟ್ ಸಿಗಲ್ಲ. ನಿಮ್ಮಂಥವ್ರು ಯಾರಾದರೂ ರಿಷಬ್ ಶೆಟ್ಟರು ಸಿನಿಮಾ ಅಥವಾ ಇಂಥ ಅದ್ಧೂರಿಯಾದಂಥ ಸಿನಿಮಾ ಬಂದಾಗ ಇಲ್ಲಿ ರಶ್ ಆಗುತ್ತೆ. ಪಾಪ ಅವರು ಏನೂ ಮಾಡೋಕ್ಕಾಗಲ್ಲ, ಅವ್ರ ಬಗ್ಗೆ ನಾವು ತುಂಬ ಹಳಿಯೋಕೆ ಹೋಗಬಾರ್ದು. ಈಗ ನಮ್ಮೂರಲ್ಲೂ ಒಂದು ಒಳ್ಳೆ ಥಿಯೇಟ್ರ್ ರೆಡಿ ಆಗ್ತಾಯಿದೆ. ಬಟ್ ಆ ಥರದ್ದೇನಾದರೂ ಥಿಯೇಟ್ರಲ್ಲಿ ಭಾರತ್ ಸಿನಿಮಾಸು ಈ ಕುಂದಾಪುರದಲ್ಲೆಲ್ಲ ಇದೆ. ಸೊ ಅಂಥ ಒಂದು ಟಾಕೀಸಲ್ಲಿ ನೋಡಿದ್ರೆ ಅದರ ಎಫೆಕ್ಟ್ ಹೇಗಿರ್ಬೋದು ಅಂತ ನಾನು ಥಿಂಕ್ ಮಾಡ್ತಾಯಿದ್ದೆ. ಅಷ್ಟು ಖುಷಿ ಕೊಡ್ತು ಸಿನಿಮಾ. ಶೆಟ್ರೆ, ಈಗ ಅಧ್ಯಾಯ ಟೂ ಬೇರೆ ಆಗ್ತಾಯಿದೆ ಅಂತ. ಈಗ ಪ್ರೀಕ್ವೆಲ್ ಆಯಿತು, ಸೀಕ್ವೆಲ್ ಆಯಿತು, ಪ್ರೀ ಪ್ರೀಕ್ವೆಲ್ ಆಯಿತು, ಕಾಂತಾರ ಆಯಿತು, ಇನ್ನೂ ಸೀಕ್ವೆಲ್ಲ ಅಥವಾ ಪ್ರೀಕ್ವೆಲ್ ಅಂತ ಗೊತ್ತಾಗ್ತಿಲ್ಲ. ಅಧ್ಯಾಯ ಟೂ ಆಗುತ್ತಂತೆ. ಅವಾಗೂ ನಾವು ಇದೇ ನಿರೀಕ್ಷೆ. ಇವಾಗೇನು ನಾವು ನಿರೀಕ್ಷೆ ಇಟ್ಕೊಂಡು ಮೂರು ವರ್ಷ ಕಾದ್ವಿ, ಅದೇ ಥರ ನಿರೀಕ್ಷೆ ಇಟ್ಕೊಂಡು ಇನ್ನೂ ಮೂರು ವರ್ಷ ಕಾಯಬೇಕು. ಆದಷ್ಟು ಬೇಗ ನೀವು ಈ ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಮಾಡ್ತಾ ಹೋಗಿ. ಯಾಕಂತಂದರೆ ನಾವು ಇಂಗ್ಲೀಷಲ್ಲಿ ಇದೆಲ್ಲ ನೋಡ್ತಾ ಇದ್ವಿ, James Bond seven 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 something, ಅದು ಅದು ಇದು ಇದು ಬೇರೆ ಬೇರೆ ನೇಮ್ಗಳಲ್ಲಿ ಈ ಥರ ಸೀಕ್ವೆಲ್ಗಳು ಬರೋದೆಲ್ಲ ಅದು ಅದು ಕಂಟಿನ್ಯೂಯಸ್ ಆಗಿ ಸೀಕ್ವೆಲ್ಗಳು ಬರ್ತಾಯಿತ್ತು. ಈ ಕನ್ನಡದಲ್ಲೂ ಅದರ ಆ ಒಂದು ಮಾದರಿ ಶುರುವಾಗಿದೆ. ಒಂದು ಎರಡು ಬರೋದು ಸಹಜ ಎಲ್ಲ ಕಡೆ ಇದೆ. ಬಟ್ ನಿಮ್ದು ಹೆಂಗಾಗಲಿ ಅಂತಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದರೆ ಲೈಕ್ ನಿಮ್ಮಲ್ಲಿ ಕತೆಗಳು ಅಥವಾ ಎನರ್ಜಿ, ಆ ಮಣ್ಣಿನ ಕತೆಗಳು ಇರೋ ತನಕ ನೀವು ಇದು ಸೀಕ್ವೆಲ್ಗಳನ್ನು ಮಾಡ್ತಾ ಹೋಗಿ, ನಾವು ಸಪೋರ್ಟ್ ಮಾಡ್ತೀವಿ ಮತ್ತು ಚೆನ್ನಾಗಿ ಮಾಡಿ ಅಂತ ನಾನು ತಮ್ಮನ್ನು, ನನ್ನ ಆಶಯ ಕೂಡ ಹೌದು, ಎಲ್ಲ ಪ್ರೇಕ್ಷಕರ ಆಶಯ ಕೂಡ ಹೌದು. ಅದ್ಭುತವಾಗಿ ಸಿನಿಮಾಗಳು ಬರಲಿ, ನಾವೆಲ್ಲ ನೋಡ್ತೀವಿ. ತುಂಬ ಚೆನ್ನಾಗಿತ್ತು. ಅದೊಂದು ಹೀರೋಯಿನ್ಗೊಂದು ಏನಾದರೂ ಒಂದು ಮಾಡಬೇಕಿತ್ತು ನೀವು. ಪಾಪ ಅವ್ರು ಏನೂ ಇಲ್ಲದೆ ಸುಮ್ಮನೆ ಕುತ್ತಿಗೆ ಮುರಿದಾಕ್ಬಿಟ್ರಿ ನೀವು.